ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ sir.
Sir, Tata H T ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಕಳಿಸ್ಕೊಟ್ಟಿದ್ದೆ.
ಮಾಡಲ್ ಎಷ್ಟು ಗಾಡಿ?
ಇದು ಎರಡು ಸಾವಿರದ ಹದಿನೇಳು.
ಓನರ್ ಎಷ್ಟಾಗಿದಾರಣ್ಣ?
ಅಣ್ಣ, ಇದು ಥರ್ಡ್ ಪಾರ್ಟಿಲಿ ಇದೆ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಅಣ್ಣ, ಇನ್ಸೂರೆನ್ಸು ಲ್ಯಾಪ್ಸ್ ಐತೆ, ಎಫ್ ಸಿ ರನ್ನಿಂಗ್ ಐತೆ.
ಹ್ಞೂ, ಅದೇ ಇನ್ಸೂರೆನ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಹಂಗೆ ಕೊಡ್ತೀರಣ್ಣ?
ರನ್ನಿಂಗ್ ಹಂಗೆ ಕೊಡ್ತೀನಿ ಅಂದ್ರೆ ಹಂಗೆ ತಗೋಬೋದು, ರನ್ನಿಂಗ್ ಮಾಡ್ಕೊಡ್ತೀನಿ ಅಂದ್ರೆ ರನ್ನಿಂಗ್ ಮಾಡ್ಕೊಡಿ ಅಂದ್ರೆ ರನ್ನಿಂಗ್ ಮಾಡ್ಕೊಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಹೇಳಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಎಷ್ಟು ಓಡಿದೆ ಅಂತನಾ?
ಹಾಂ.
ಒಂದ್ ಲಕ್ಷ ಚಿಲ್ಲರೆ ಏನೋ ಓಡಿದೆ ಅಣ್ಣ, ಕರೆಕ್ಟ್ ಕ್ಲಿಯರ್ ಆಗಿ ನೋಡಿಲ್ಲ ಅದು ನಾನು.
ಹ್ಞೂ, ಟೈರ್ ಕಂಡೀಷನ್?
ಟೈರು ಹಿಂದಗಡೆ ಎಮ್ ಆರ್ ಎಫ್ ಒರಿಜಿನಲ್ ಇದೆ ಎರಡು.
ಹ್ಞೂ.
ಒಂದು ಏಯ್ಟಿ ಪರ್ಸೆಂಟ್ ಇದೆ, ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಇದೆ.
ಎಷ್ಟು?
ಫ್ರಂಟು ಒನ್ ಟೈರ್ ಮಾತ್ರ ಒನ್ ಟೈರ್ ಮಾತ್ರ.
ಹ್ಞೂ.
ಒಂದ್ ನಿಮಿಷ. ಫ್ರಂಟ್ ಒನ್ ಟೈರು ಫ್ಲಾಟ್ ಆಗಿದೆ ರೈಟ್ ಸೈಡ್.
ರೈಟ್ ಸೈಡ್.
ಮೂರು ಟೈರ್ ಚೆನ್ನಾಗಿದೆ, ಒನ್ ಟೈರ್ ಮಾತ್ರ ಫ್ಲಾಟ್ ಆಗಿದೆ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
TATA Ace ಹದಿನೆಂಟು ಕಿಲೋಮೀಟರ್ ಕೊಡುತ್ತೆ.
ಹದಿನೆಂಟು ಕೊಡುತ್ತೆ.
ಹ್ಮ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಒಳಗಡೆ ಗಾಡಿ?
ಏನ್ ಹೇಳಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ ಒಳಗಡೆ?
ಏ ಇಲ್ಲಣ್ಣ, ಗಾಡಿ ಏನಿದೆಯೋ ಅದು ಫೋಟೋ ಏನ್ ಹಾಕಿದೀನೋ ಅದೇ ಕಂಡೀಷನ್ ಇದೆ.
ಹ್ಮ್
ಶೋರೂಮ್ ಇಂದ ತಂದಾಗ ಏನಿರುತ್ತೋ ಅದೇ ತರ.
ಹ್ಮ್ ಹ್ಮ್
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾ, ಎಲ್ಲ ಚೆನ್ನಾಗೈತೆ.
ಇವಾಗ ಎಲ್ಲೈತೆ ಲೊಕೇಶನ್ ಗಾಡಿ?
ಗಾಡಿ ಇದು ಬೆಂಗಳೂರಲ್ಲಿ ಐತಣ್ಣ.
ಬೆಂಗಳೂರು ಯಾವ ಏರಿಯಾ?
ಆ, ರಾಜರಾಜೇಶ್ವರಿ ನಗರದಲ್ಲಿದೆ.
ರಾಜರಾಜೇಶ್ವರಿ ನಗರ.
ಹಾ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗಿದು?
ಗಾಡಿ ಎಷ್ಟು ಹೇಳ್ತೀರಾ ಅಂತನಾ?
ರೇಟ್ ರೇಟ್ ಎಷ್ಟು ಹೇಳ್ತಿದ್ದೀರಾ?
ಅಣ್ಣ, ಇನ್ಸೂರೆನ್ಸ್ ನೀವೇ ಮಾಡಿಸ್ಕೋದಿರಲ್ವಾ? ತಗೊಂಡವ್ರೆ ಮಾಡಿಸ್ಕೋತಾರಾ?
ಇನ್ಸೂರೆನ್ಸ್ ಅದು ಅವ್ರಿಗೆ ಬಿಟ್ಟು ನೀವು ಬಿಟ್ಟಿದ್ದಾರ, ಗಾಡಿ ಕೊಡೋರು ನೀವು. ನಿಮ್ಮ ರೇಟ್ ಬಂದರೆ ಮಾಡಿಸ್ಕೊಡಿ.
ಹಾ.
ಇಲ್ಲ ಕಮ್ಮಿ ಬೇಕು ಅಂದರೆ ಅವ್ರು ಮಾಡಿಸ್ಕೊಳಕ್ಕೆ ಹೇಳಿ.
ಓಕೆ ಅಣ್ಣ.
ಈಗ ನೀವು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಇನ್ಸೂರೆನ್ಸ್ ನಾನೇ ಮಾಡ್ಕೊಡ್ತೀನಿ.
ಹ್ಞೂ.
ಅಣ್ಣ, ಮೂರು ಲಕ್ಷ ಹೇಳ್ತಾ ಇದ್ದೀನಿ.
ಮೂರು ಲಕ್ಷ ಹೇಳ್ತೀರಾ, ಗಾಡಿ ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಹಾ.
ಹ್ಞೂ, ನೀವು ಕಮ್ಮಿ.
ಗಾಡಿ ಕಂಡೀಷನ್ ಆಗಿದೆ ಗಾಡಿ.
ಹ್ಞೂ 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 ಹ್ಞೂ
ಬಂದು ಸ್ಟಾರ್ಟ್ ಮಾಡಿ ಗಾಡಿ ಓಡಿಸಿ ಚೆಕ್ ಮಾಡಿ ತಗೊಳ್ಳಿ, ಆ ತರ ಇದೆ.
ಹ್ಞೂ ಮೂರು ಲಕ್ಷ ಕೊಟ್ಟರೆ ಇನ್ಸೂರೆನ್ಸ್ ಮಾಡಿಸಿ ಗಾಡಿ ಕೊಡ್ತೀರಾ?
ಹಾ.
ಮೂರು ಲಕ್ಷ ಫೈನಲ್ ಅನ್ನೋದು ರೇಟು?
ಅಣ್ಣ, ಹೆಚ್ಚು ಕಮ್ಮಿ ಆಗುತ್ತೆ ಅಣ್ಣ.
ಎಷ್ಟು, ಒಂದು ಐದು ಸಾವಿರ ಬಿಡ್ತೀರಾ?
ಒಂದ್ ಐದ್ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ.
ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಆಗುತ್ತೆ.
ಹಾ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಖಂಡಿತ, ನಿಮ್ ಕಡೆಯಿಂದ ಬಂದ್ರೆ ಒಂದ್ ಐದ್ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತೀನಿ.
Okay okay thank you.
ಗಾಡಿ ಕಂಡೀಷನ್ ಇದೆ.